ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ನಮಗೆ ಡೈಲಿ ಸ್ಪೋಕನ್ ಇಂಗ್ಲೀಷ್ಗೆ ಬೇಕಾಗಿರುವಂತಹ ಒಂದಷ್ಟು ಸೆಂಟೆನ್ಸ್ಗಳು with simple structure. Okay, so ಒಂದು ಪ್ಯಾಟರ್ನಲ್ಲೇ ಹೋಗೋಣ ನಾವು. ಸುಮ್ಮನೆ ರ್ಯಾಂಡಮ್ ಆಗಿ ಸೆಂಟೆನ್ಸ್ ಓದೋದ್ರಿಂದ ಏನು ಪ್ರಯೋಜನ ಇಲ್ಲ, ಒಂದು ಪ್ಯಾಟರ್ನ್ ಇಟ್ಕೊಂಡು ಓದೋಣ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು simple past common questions and answers. Common ಕ್ವೆಶನ್ಗೆ answer ಏನು ಮಾಡೋದು, ಸಿಂಪಲ್ ಪಾಸ್ಟ್. ಸಿಂಪಲ್ ಪಾಸ್ಟ್ ಅಂದ್ರೆ ಏನು? ಆಗೋಗಿರೋದು. ಇದ್ರ ಬಗ್ಗೆ ನಾವು ಹೇಗೆ ಕೇಳಬೇಕು? Did use ಮಾಡಬೇಕು, right? Did you do that? Did you do this? Did you go? Did you come? Did you take? So ಇದನ್ನು ಯಾವ ಥರ ಯೂಸ್ ಮಾಡೋದು ವಿತ್ ಸಮ್ ವೊಕ್ಯಾಬ್ಯುಲರೀಸ್. ಇದರಲ್ಲಿ ನಿಮಗೆ ವೊಕ್ಯಾಬ್ಯುಲರೀಸ್ ಇರುತ್ತೆ, ಆಮೇಲೆ ಆ ಸಿಚುವೇಶನ್ ಏನಂತ ಅರ್ಥ ಆಗುತ್ತೆ. ಈಗ ನಾನು ಇದರಲ್ಲಿ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ನಾನು ಕನ್ನಡದಲ್ಲಿ ನಿಮಗೆ ಸೆಂಟೆನ್ಸ್ಗಳ ಮೀನಿಂಗ್ ಹೇಳ್ತೀನಿ, ನೀವು ಆ ಸೆಂಟೆನ್ಸನ್ನು ಇಂಗ್ಲೀಷಲ್ಲಿ ಹೇಳಬೇಕು. ಅದಾದ ನಂತರ ನಾನು ಇಂಗ್ಲೀಷಲ್ಲೇ ಪ್ರಶ್ನೆ ಕೇಳ್ತೀನಿ, ನೀವು ಇಲ್ಲಿ ನೋಡಿಕೊಂಡು ಇಂಗ್ಲೀಷಲ್ಲೇ ಉತ್ತರ ಹೇಳ್ಬೋದು. ಹೀಗೆ ಮಾಡೋದ್ರಿಂದ ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಇಂಗ್ಲೀಷ್ ಇಂಪ್ರೂವ್ ಆಗುತ್ತೆ. Okay, I hope you understood. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಯಾಕಂದ್ರೆ ಇದರಲ್ಲಿ ಒಂದಷ್ಟು ಸೆಂಟೆನ್ಸ್ಗಳಿವೆ. ಈ ಸೆಂಟೆನ್ಸ್ಗಳನ್ನು ನೀವು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ನನ್ನ ಜೊತೆ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಇಂಗ್ಲೀಷ್ ಖಂಡಿತ ಇಂಪ್ರೂವ್ ಆಗುತ್ತೆ. ರೈಟ್, ಓಕೆ. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನಿಮಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಹಾಕಿ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ. ವಿಡಿಯೋ ಇಷ್ಟ ಆಗುತ್ತೆ, ಅದು ಲೈಕ್ ಮಾಡೋದಿಲ್ಲ, ದಯವಿಟ್ಟು ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ಬೇರೆ ರೀಚ್ ಆಗುತ್ತೆ. ಅದೇ ನೀವು ನನಗೆ ಕೊಡೋ ಏನು thanks. Okay, yeah. So ಹಾಗೆ ನಿಮಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಹಾಕಿ, ಶೇರ್ ಮಾಡಿ. Sharing is very important. Please share this video. Okay, so without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಆಲ್ರೈಟ್ ಸ್ನೇಹಿತರೆ, ಈಗ ನಾನಿಲ್ಲಿ ನಿಮಗೆ ಕನ್ನಡದಲ್ಲಿ ಸೆಂಟೆನ್ಸ್ ಹೇಳ್ತೀನಿ, ಅದನ್ನು ನೀವು ಇಂಗ್ಲೀಷಲ್ಲಿ ಹೇಳಬೇಕು. ಈಗ ಕನ್ನಡದಲ್ಲಿ ಸೆಂಟೆನ್ಸ್ ನಾನು ಹೇಳಿದಾಗ ನಿಮಗೆ ನೋಡಿ ಸೆಂಟೆನ್ಸ್ ನೋಡಿದ ತಕ್ಷಣ ಇದು ಇದ್ರ ಮೀನಿಂಗ್ ಅಂತ ಗೊತ್ತಾಗುತ್ತೆ. ಬಟ್ ನೀವು ಅದನ್ನು ಹೇಳಬೇಕು. ತಿಳ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಇಲ್ಲ. It's not just knowing things. ತಿಳ್ಕೊಂಡು ಏನು ಮಾಡಬೇಕಾಗಿದೆ, ಅದನ್ನು ಹೇಳಬೇಕು. ನೀವು ಎಲ್ಲಿ ಯಾವಾಗ ಯೂಸ್ ಮಾಡಲ್ವೋ ಸೆಂಟೆನ್ಸನ್ನು, ಅದು ನೀವು ಮರ್ತು ಬಿಡ್ತೀರಾ. So you have to use it, you have to say the sentences, you have to speak English. Okay, so first ನಾನೇನು ಮಾಡ್ತೀನಿ, ಇದರ ಮೀನಿಂಗ್ನ ಕನ್ನಡದಲ್ಲಿ ಹೇಳ್ತೀನಿ, ಇಂಗ್ಲೀಷಲ್ಲಿ ನೀವು ಸೆಂಟೆನ್ಸ್ ಹೇಳಬೇಕು. Okay, yeah, alright. The first one is, okay, ನಿನ್ನೆ ನೀನು ಪಾರ್ಕಿಗೆ ಹೋದ್ಯಾ? ಇದನ್ನು ನೀವೇನು ಹೇಳಬೇಕು? ಇಂಗ್ಲೀಷಲ್ಲಿ ಹೇಳಬೇಕು. Did you go to the park yesterday ಅಂತ ನೀವು ಹೇಳಬೇಕು. ಓಕೆ, ಸೊ ಎಲ್ಲ ಸೆಂಟೆನ್ಸು ಇಂಗ್ಲೀಷಲ್ಲಿ ನೀವೇ ಹೇಳಬೇಕು, ಕನ್ನಡದಲ್ಲಿ ನಾನು ಹೇಳ್ತೀನಿ. ಓಕೆ, ಅಂದರೆ ಕನ್ನಡದಲ್ಲಿ ಅದ್ರ ಮೀನಿಂಗ್ ಹೇಳ್ತಾ ಹೋಗ್ತೀನಿ. ಓಕೆ, ರೈಟ್. ಸೊ ಒಂದು ಬುಕ್ಕು ಪೆನ್ನು ನೀವು ರೆಡಿ ಮಾಡಿ ಇಟ್ಕೊಂಡ್ರು ಒಳ್ಳೆಯದು, ನಿಮಗೆ ಅನುಕೂಲ ಇದ್ದರೆ. ಇಲ್ಲಾಂದರೆ ಆಮೇಲೆ ನೀವು ಅದನ್ನು ಪ್ಲೇ ಮಾಡ್ಕೊಂಡು ನೋಡ್ಬೋದು. ಓಕೆ, the first question, ನೀನು ನೆನ್ನೆ ಪಾರ್ಕಿಗೆ ಹೋದ್ಯಾ? ಹೌದು, ನಾನು ನೆನ್ನೆ ಪಾರ್ಕಿಗೆ ಹೋದೆ. ಅವಳು ಅವಳ ಹೋಮ್ವರ್ಕನ್ನು ನೆನ್ನೆ ರಾತ್ರಿ ಫಿನಿಶ್ ಮಾಡಿದ್ಲಾ? ಹೌದು, ಅವಳು ನೆನ್ನೆ ಹೋಮ್ವರ್ಕ್ ಫಿನಿಶ್ ಮಾಡಿದ್ಲು.
ಅವರು ಲಾಸ್ಟ್ ವೀಕ್ ಅಥವಾ ಲಾಸ್ಟ್ ವೀಕೆಂಡಲ್ಲಿ ಅವರ ಗ್ರ್ಯಾಂಡ್ ಪೇರೆಂಟ್ಸ್ ಅಂದರೆ ಅವರ ಅಜ್ಜ ಅಜ್ಜಿಯನ್ನ ಮೀಟ್ ಮಾಡಲಿಕ್ಕೆ ಹೋದ್ರಾ? ಸೆಂಟೆನ್ಸ್ ಸ್ವಲ್ಪ ದೊಡ್ಡದಿದೆ, ಟೈಮ್ ಕೊಡ್ತೀನಿ ನಾನು. ಓಕೆ, ಹೌದು, ಅವರು ಅವರ ಗ್ರ್ಯಾಂಡ್ ಪೇರೆಂಟ್ಸನ್ನು ನೋಡಲಿಕ್ಕೆ ಕಳೆದ ವಾರಾಂತ್ಯದಲ್ಲಿ ಹೋದರು, ವೀಕೆಂಡಲ್ಲಿ. ನಿಧಾನಕ್ಕೆ ಓದಿ, ಪರವಾಗಿಲ್ಲ. ಓಕೆ, ಅವನು ಅವನ ಫ್ರೆಂಡ್ಸ್ ಜೊತೆ ನಿನ್ನೆ ಬಾಸ್ಕೆಟ್ಬಾಲ್ ಆಟ ಆಡದ್ನ? ಹೌದು, ಅವನು ನಿನ್ನೆ ಅವನ ಫ್ರೆಂಡ್ಸ್ ಜೊತೆ ಬಾಸ್ಕೆಟ್ ಬಾಲ್ ಆಡಿದ. Yes, he played basketball with his friends. ಈ ಥರ ನೀವು ಹೇಳಬೇಕು. ಓಕೆ, ನೀನು ಕಳೆದ ಫ್ರೈಡೆ, ಕಳೆದ ಶುಕ್ರವಾರ ನೀನು ಮೂವಿ ನೋಡಿದ್ಯಾ? ಹೌದು, ನಾನು ಕಳೆದ ಶುಕ್ರವಾರ ಒಂದು ಮೂವಿನ ನೋಡಿದೆ. ಓಕೆ, ಅವಳು ನಿನ್ನೆ ಅವರ ಕುಟುಂಬಕ್ಕೋಸ್ಕರ ರಾತ್ರಿ ಅಡಿಗೆಯನ್ನು ಮಾಡಿದ್ಲಾ ಕಳೆದ ರಾತ್ರಿ? ಉತ್ತರ ಹೇಗೆ ಹೇಳ್ತೀರಾ? ಹೌದು, ಅವಳು ಕಳೆದ ರಾತ್ರಿ ಅವರ ಕುಟುಂಬಕ್ಕೋಸ್ಕರ ರಾತ್ರಿ ಅಡಿಗೆಯನ್ನು ಮಾಡಿದಳು. ಹೇಗೆ ಹೇಳ್ತೀರಾ? ಓಕೆ, ಮಾಡಿದಳು, ಮಾಡಲಿಲ್ಲ ಅಂತಿದೆ ಇಲ್ಲಿ. ಇಲ್ಲ, ಅವಳು ಕಳೆದ ರಾತ್ರಿ ಅವಳ ಕುಟುಂಬಕ್ಕೋಸ್ಕರ ರಾತ್ರಿ ಅಡಿಗೆಯನ್ನು ಮಾಡಲಿಲ್ಲ. Okay, so this is very effective. ನಾನು ಕನ್ನಡದಲ್ಲಿ ಹೇಳೋದು ನೀವು ಇಂಗ್ಲೀಷಲ್ಲಿ ಹೇಳಬೇಕು. ಅರ್ಥ ಆಯ್ತಾ ಸ್ನೇಹಿತರೆ? ಇದೇ ಥರ ನಮಗೆ 30 ಸೆಂಟೆನ್ಸ್ ಇದೆ. ಓಕೆ, 30 ಸೆಂಟೆನ್ಸನ್ನು ನಾವು ಇವತ್ತು ಟ್ರೈ ಮಾಡೋಣ. ಸೊ ಈಗ ಮತ್ತೆ ಸ್ಟಾರ್ಟ್ ಮಾಡೋಣ. ಏಳನೇ ಸೆಂಟೆನ್ಸು, ಏಳನೇ ಪ್ರಶ್ನೆ, ರೈಟ್? ಈಗ ಅವರು ಕಳೆದ ಬೇಸಿಗೆಯಲ್ಲಿ ಯುರೋಪಿಗೆ ಟ್ರಾವೆಲ್ ಮಾಡಿದ್ರಾ? ಹೌದು, ಅವರು ಕಳೆದ ಬೇಸಿಗೆ ರಜೆಯಲ್ಲಿ ಯುರೋಪ್ಗೆ ಟ್ರಾವೆಲ್ ಮಾಡಿದ್ರು. ಹೇಳಿ. ರೈಟ್. ಅವನು ಕಳೆದ ತಿಂಗಳು ಹೊಸ ಕಾರನ್ನು ತಗೊಂಡ. ಎಸ್, ಅವನು ಕಳೆದ ತಿಂಗಳು ಹೊಸ ಕಾರನ್ನು ತಗೊಂಡ. ಇವತ್ತು ಬೆಳಗ್ಗೆ ನೀನು ತಿಂಡಿ ತಿಂದ್ಯಾ? ಹೌದು, ಇವತ್ತು ಬೆಳಗ್ಗೆ ನಾನು ತಿಂಡಿ ತಿಂದೆ. ಅವಳು ನಿನ್ನೆ ಶಾಪಿಂಗ್ ಮಾಲಲ್ಲಿ ಶಾಪಿಂಗಿಗೆ ಹೋದ್ಲಾ? ಇಲ್ಲ, ಅವಳು ನಿನ್ನೆ ಶಾಪಿಂಗ್ ಮಾಲಲ್ಲಿ ಶಾಪಿಂಗಿಗೆ ಹೋಗಲಿಲ್ಲ. ಮಾಲ್. ಅವರು ಕಳೆದ ಶನಿವಾರ ಪಾರ್ಟಿ ಇಟ್ಕೊಂಡಿದ್ರ? ಹೌದು, ಅವರು ಕಳೆದ ಶನಿವಾರ ಪಾರ್ಟಿ ಇಟ್ಕೊಂಡಿದ್ರು. ಅವನು ಅವನ ಫ್ರೆಂಡನ್ನ ಕಳೆದ ವಾರ ಹಾಸ್ಪಿಟಲ್ನಲ್ಲಿ ಭೇಟಿಯಾದ್ನ?
ಹೌದು, ಹೌದು, ಅವನು ಅವನ ಫ್ರೆಂಡನ್ನ ಕಳೆದ ವಾರ ಹಾಸ್ಪಿಟಲ್ನಲ್ಲಿ ಭೇಟಿಯಾದ. ಹೇಗೆ ಹೇಳ್ತೀರಾ? Yes, he visited his friend in the hospital last week. Okay, now let's see other sentences. Okay, ನೀನು ಕಳೆದ ರಾತ್ರಿ ಒಂದು ಪುಸ್ತಕವನ್ನು ಓದಿದ್ಯಾ? ಇಲ್ಲ, ನಾನು ಕಳೆದ ರಾತ್ರಿ ಪುಸ್ತಕವನ್ನು ಓದಲಿಲ್ಲ. ಅವಳು ನಿನ್ನೆ ಅವಳ ನಾಯಿಯನ್ನ ವಾಕಿಂಗಿಗೆ ಕರ್ಕೊಂಡು ಹೋದ್ಲಾ? ಹೌದು, ಅವಳು ಅವಳ ನಾಯಿಯನ್ನ ವಾಕಿಂಗಿಗೆ ಕರ್ಕೊಂಡು ಹೋದ್ಲು. ಅವರು ಕಳೆದ ವಾರ ವೆಕೇಶನಿಗೆ ಹೋದ್ರಾ? ರಜೆಯಲ್ಲಿ ಎಲ್ಲಾದರೂ ಸುತ್ತಾಡ್ಲಿಕ್ಕೆ ಹೋದ್ರಾ? ಕಳೆದ ವರ್ಷ. ಹೌದು, ಅವರು ಕಳೆದ ವರ್ಷ ವೆಕೇಶನ್ಗೆ ಹೋದ್ರು. ಅವನು ಸರಿಯಾದ ಸಮಯಕ್ಕೆ ಪ್ರಾಜೆಕ್ಟ್ ಅನ್ನು ಮುಗಿಸಿದ್ನಾ? ಇಲ್ಲ, ಅವನು ಸರಿಯಾದ ಸಮಯಕ್ಕೆ ಅವನ ಪ್ರಾಜೆಕ್ಟ್ ಅನ್ನು ಮುಗಿಸಲಿಲ್ಲ. ಕಳೆದ ವೀಕೆಂಡಲ್ಲಿ ನೀನು ನಿನ್ನ ಸಂಬಂಧಿಕರನ್ನ ಭೇಟಿಯಾದ್ಯಾ ಅಥವಾ ಅವ್ರಿಗೆ ವಿಸಿಟ್ ಕೊಟ್ಟಿಯಾ? ಇಲ್ಲ, ನಾನು ಕಳೆದ ವಾರ ನನ್ನ ಸಂಬಂಧಿಕರನ್ನ ಭೇಟಿಯಾಗಲಿಲ್ಲ, ವಿಸಿಟ್ ಕೊಡಲಿಲ್ಲ. ಅವಳು ಕಳೆದ ರಾತ್ರಿ ಕಾನ್ಸರ್ಟನ್ನು ಅಟೆಂಡ್ ಮಾಡಿದ್ಲಾ? ಕಾನ್ಸರ್ಟ್ ಅಂದ್ರೆ ಸಂಗೀತ ಕಾರ್ಯಕ್ರಮ. ಹೌದು, ಅವಳು ಕಳೆದ ವಾರ ಕಾನ್ಸರ್ಟನ್ನು ಅಟೆಂಡ್ ಮಾಡಿದ್ಲು. ಓಕೆ, ಎಸ್, ನಾವು ನೆಕ್ಸ್ಟ್ ಉಳಿದಿರೋ ಸೆಂಟೆನ್ಸನ್ನು ನೋಡೋಣ. ಆಮೇಲೆ ನಾನೇ ನಿಮಗೆ ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಹೇಳ್ಬೋದು. ಓಕೆ, ನೆಕ್ಸ್ಟ್ ಸೆಂಟೆನ್ಸ್ ನೋಡೋಣ. 19ನೇದು ಅಲ್ವಾ? ಓಕೆ, ಯಾ, ಅವರು ನಿನ್ನೆ ಮನೆನ ಕ್ಲೀನ್ ಮಾಡಿದ್ರಾ? ಹೌದು, ಅವರು ನಿನ್ನೆ ಮನೆ ಕ್ಲೀನ್ ಮಾಡಿದ್ರು. ಅವನು ನಿನ್ನೆ ಜಿಮ್ಮಿಗೆ ಹೋದ್ನಾ? ಇಲ್ಲ, ಅವನು ನಿನ್ನೆ ಜಿಮ್ಮಿಗೆ ಹೋಗಲಿಲ್ಲ. ನೀನು ಕಳೆದ ವಾರ ಬಿಡುಗಡೆಯಾದ ಸಿನಿಮಾನ ನೋಡಿದ್ಯಾ?
ಹೌದು, ನಾನು ಕಳೆದ ವಾರ ಬಿಡುಗಡೆಯಾದ ಹೊಸ ಸಿನಿಮಾವನ್ನು ನೋಡಿದೆ. ಅವಳು ನಿನ್ನೆ ಪ್ಯಾಕೇಜನ್ನು ರಿಸೀವ್ ಮಾಡ್ಕೊಂಡ್ಲಾ? ಹೌದು, ನಿನ್ನೆ ಅವಳು ಪ್ಯಾಕೇಜನ್ನು ರಿಸೀವ್ ಅಂದರೆ ಸ್ವೀಕರಿಸಿದ್ಲು, ತಗೊಂಡ್ಲು. ಅವರು ಲಾಸ್ಟ್ ವೀಕೆಂಡಲ್ಲಿ, ಕಳೆದ ವಾರಾಂತ್ಯದಲ್ಲಿ ಮ್ಯೂಸಿಯಂಗೆ ಭೇಟಿ ಕೊಟ್ರ? ಇಲ್ಲ, ಅವರು ಕಳೆದ ವಾರಾಂತ್ಯದಲ್ಲಿ ಲಾಸ್ಟ್ ವೀಕೆಂಡಲ್ಲಿ ಮ್ಯೂಸಿಯಂಗೆ ಭೇಟಿ ಕೊಡಲಿಲ್ಲ. ಅವನು ನಿನ್ನೆ ಅವ್ರ ಜೊತೆ ಫುಟ್ಬಾಲ್ ಆಡದ್ನ? ಅವನ ಫ್ರೆಂಡ್ಸ್ ಜೊತೆ ಫುಟ್ಬಾಲ್ ಆಡದ್ನ? ಹೌದು, ಅವನು ನಿನ್ನೆ ಅವ್ರ ಫ್ರೆಂಡ್ಸ್ ಜೊತೆ ಫುಟ್ಬಾಲ್ ಆಟ ಆಡ್ದ. ಓಕೆ, ಸೊ ಇನ್ನು 6 ಸೆಂಟೆನ್ಸ್ ಉಳಿದಿದೆ. 6 ಸೆಂಟೆನ್ಸ್ ಯಾವ್ದಂತ ನೋಡೋಣ. ಓಕೆ, ರೈಟ್, ರೈಟ್. ಈಗ 25ನೇ ಸೆಂಟೆನ್ಸ್ ನೋಡೋಣ. ಸ್ವಲ್ಪ ಸೆಂಟೆನ್ಸ್ ದೊಡ್ಡದಾಗಿದೆ, ನಾನು ನಿಮಗೆ ಟೈಮ್ ಕೊಡ್ತೀನಿ ಕೇಳೋಕ್ಕೆ. ಓಕೆ, ನಿನ್ನೆ ರಾತ್ರಿ ಅಂದರೆ ಕಳೆದ ರಾತ್ರಿ ನೀವು ನಿಮ್ಮ ಫ್ಯಾಮಿಲಿ ಜೊತೆ ರಾತ್ರಿ ಊಟವನ್ನು ಮಾಡಿದ್ರಾ? ಹೌದು, ನಾನು ನನ್ನ ಫ್ಯಾಮಿಲಿ ಜೊತೆ ಕಳೆದ ರಾತ್ರಿ ರಾತ್ರಿ ಊಟವನ್ನು ಮಾಡಿದೆ. ಅವಳು ನಿನ್ನೆ ರಾತ್ರಿ ಬೇಗ ಮಲಗಲಿಕ್ಕೆ ಹೋದ್ಲಾ? ಇಲ್ಲ, ಅವಳು ನಿನ್ನೆ ರಾತ್ರಿ ಬೇಗ ಮಲಗಲಿಕ್ಕೆ ಹೋಗಲಿಲ್ಲ. ಅವರು ನಿನ್ನೆ ಪಾರ್ಕಲ್ಲಿ ವಾಕಿಂಗಿಗೆ ಹೋದ್ರಾ? ಹೌದು, ಅವರು ನಿನ್ನೆ ಪಾರ್ಕಲ್ಲಿ ವಾಕಿಂಗಿಗೆ ಹೋದ್ರು. ಅವನು ಅವನ ಪರ್ಸನ್ನು ಕಳ್ಕೊಂಡ. ವಾಲೆಟ್, ವಾಲೆಟ್ ಅಂದರೆ ಪರ್ಸ್. ಹೌದು, ಅವನು ಅವನ ಪರ್ಸನ್ನು ಕಳ್ಕೊಂಡ. ನೀನು ನಿನ್ನ ಕೆಲಸವನ್ನು ಸರಿಯಾದ ಸಮಯಕ್ಕೆ ಮುಗಿಸಿದೆಯಾ? ಇಲ್ಲ, ನಾನು ನನ್ನ ಕೆಲಸವನ್ನು ಸರಿಯಾದ ಸಮಯಕ್ಕೆ ಮುಗಿಸಲಿಲ್ಲ. ಅವಳು ನಿನ್ನೆ ಅವಳ ಕೀಗಳನ್ನು ಮನೆಯಲ್ಲೇ ಮರ್ತಲಾ? ಹೌದು, ಅವಳು ಅವಳ ಕೀಗಳನ್ನು ನಿನ್ನೆ ಮನೆಯಲ್ಲೇ ಮರ್ತೋದ್ಲು. ಓಕೆ, ಸೊ ಈಗ ಏನು ಮಾಡೋಣ ಅಂತ ಹೇಳಿದ್ರೆ ನಾವು we will have a question answer session. ಈಗ ನಾನು ನಿಮಗೆ ಕ್ವೆಶನ್ ಕೇಳ್ತೀನಿ, ನೀವು ನನಗೆ ಆನ್ಸರ್ ಮಾಡಬೇಕು. ಕನ್ನಡದ ಇಂಗ್ಲೀಷಲ್ಲಿ ನಾನು ಕ್ವೆಶನ್ ಕೇಳ್ತೀನಿ, ನೀವು ಆನ್ಸರ್ ಮಾಡಬೇಕು. Okay, are you ready? Yeah. First one, did you go to the park yesterday? Answer ನೀವು ಹೇಳಬೇಕು. ನೀವು ಅದನ್ನು ರಿಪೀಟ್ ಮಾಡೋದಲ್ಲ, ನೀವು ಕ್ವೆಶನ್ಗೆ ಆನ್ಸರ್ ಹೇಳಬೇಕು. Let's try it again. Did you go to the park yesterday? Did she finish her homework last night? Did they visit their parents last weekend?
Did he play basketball with his friends yesterday? Did you watch a movie last Friday? Did she cook dinner for her family last night? Okay, right. Did they travel to Europe last summer? Did he buy a new car last month? Did you eat breakfast this morning? Did she go shopping at the mall yesterday? Did they have a party last night, last Saturday? Did he visit his friend in the hospital last week? Did you read a book last night? Did she take her dog for a walk yesterday? Did they go on a vacation last year? Did he finish his project on time? Did you visit your relatives last weekend? Did she attend the concert last night? Okay. Did they clean the home yesterday? Did he go to the gym yesterday? Did you see the new movie that came out last week? Did she receive the package yesterday? Did they visit the museum last weekend? Did he play soccer with his friend yesterday? Okay, last 5 questions. Did you have dinner with your family last night? Did she go to bed early last night? Did they go for a walk in the park yesterday? Did he lose his wallet yesterday? Did you finish your work on time? Did she forget her keys at home yesterday? Okay? Yes. ಈಗ ನೀವು ಪ್ರಶ್ನೆ ಕೇಳಿ, ನಾನು ಉತ್ತರ ಹೇಳ್ತೀನಿ. Okay, so we'll start from the beginning. ನಾನು ಪ್ರಶ್ನೆ ಕೇಳ್ತೀನಿ, ಸಾರಿ, ನೀವು ಪ್ರಶ್ನೆ ಕೇಳಿ, ಈಗ ನಾನು ಉತ್ತರ ಹೇಳಬೇಕಲ್ವಾ? ಓಕೆ, ಕೇಳಿ ಪ್ರಶ್ನೆನ. First one. Yes, I went to the park yesterday. Yes, she finished her homework last night.
Yes, they visited their grandparents last weekend. Yes, he played basketball with his friends yesterday. Yes, I watched a movie last Friday. No, she did not cook dinner for her family last night. Yes, they traveled to Europe last night. Yes, he bought a new car last month. ಒಂಬತ್ತನೇದು ಹೇಳಿ. ಒಂಬತ್ತನೇದು question. Yes, I ate breakfast this morning. No, she didn't go shopping at the mall yesterday. Yes, they had a party last night. Yes, he visited his friend in the hospital last week. No, I didn't read a book last night. Yes, she took her dog for a walk yesterday. Yes, they went on a vacation last year. No, he didn't finish his project on time. No, I didn't visit my relatives last weekend. Yes, next ಕೇಳಿ ಇದನ್ನ. Yes, she attended the concert last night. Yes, they cleaned the house yesterday. No, he didn't go to the gym yesterday. Yes, I saw the new movie that came out last week. Yes, she received the package yesterday. No, they did not visit the museum last weekend. Yes, he played soccer with his friends yesterday. Last five questions. Yes, I had dinner with my family last night. No, she didn't go to bed early last night. Yes, they went for a walk in the park yesterday. He lost his wallet yesterday. 29th. No, I didn't finish my work on time.
Yes, she forgot her keys at home yesterday. Okay, very good. ನೋಡಿ, ಈಗ ಈ ಥರ ಮಾಡೋದ್ರಿಂದ ನಿಮ್ಮದು ಇಂಗ್ಲೀಷು ಇಂಪ್ರೂವ್ ಆಗುತ್ತೆ ರೆಗ್ಯುಲರ್ ಆಗಿ. ಯಾಕೆಂದರೆ ಹೇಳಬೇಕು, ಇದರಲ್ಲಿ ಬರುವಂಥ ವರ್ಡ್ಸ್ ಇಲ್ಲಿ ಏನು ಚೇಂಜಸ್ ಆಗುತ್ತೆ ಅನ್ನೋದು ಗೊತ್ತಲ್ಲ ನಿಮಗೆ. ಇಲ್ಲಿ ನೋಡಿ, ಹ್ಯಾಡ್, have ಇದ್ದಿದ್ದು ಹ್ಯಾಡ್ ಆಗುತ್ತೆ. Didn't go, okay, they went, ಇಲ್ಲಿ ಗೋ ಇದ್ದಿದ್ದು ವೆಂಟ್ ಆಗುತ್ತೆ. ಲೂಸ್ ಇರೋದು ಲಾಸ್ಟ್ ಆಗುತ್ತೆ. ಫಿನಿಶ್ ಇರೋದು ಡಿಡಂಟ್ ಫಿನಿಶ್ ಆಗುತ್ತೆ. ಪಾಸಿಟಿವ್ ಆದರೆ ಫಿನಿಶ್ಡ್ ಇಡಿ ಬರುತ್ತೆ. ಓಕೆ, ಫಾರ್ಗೆಟ್ ಇಲ್ಲಿ ಫೊಗಾಟ್ ಆಗುತ್ತೆ. ಸೊ ಈ ಥರದ ಎಲ್ಲ ಸೆಂಟೆನ್ಸಲ್ಲೂ ನಿಮಗೆ ಪಾಸ್ಟ್ ಆಗಿರೋದ್ರಿಂದ, ಸಿಂಪಲ್ ಪಾಸ್ಟ್ ಆಗಿರೋದ್ರಿಂದ ನಿಮಗೆ ಅಲ್ಲಿ V1 V2 difference ಇರುತ್ತೆ. ಅದು ನಿಮ್ಗೆ ಆಲ್ರೆಡಿ ಗೊತ್ತು ಅಂತ ಅನ್ಕೊಂಡಿದ್ದೀನಿ. Right, okay, thank you so much for watching this video. I hope you enjoy this video and ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಒಂದು ಲೈಕನ್ನು ಈಗಲೇ ಕೊಟ್ಬಿಡಿ, ಇಲ್ಲ ಶೇರ್ ಮಾಡಿ. ಆ್ಯಂಡ್ ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. Again, if you are new to this channel, please consider to subscribe to my channel. So ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬಟನ್ನ ಕ್ಲಿಕ್ ಮಾಡಿ. Okay, yeah, thanks again. Thanks for watching. Keep watching my videos until my next video uploads, which is tomorrow. Take care.